ದಿನಾಂಕ ಸೆಪ್ಟೆಂಬರ್ 26, 2025ರಿಂದ ಸೆಪ್ಟೆಂಬರ್ 28, 2025ರವರೆಗೆ ಕೊಪ್ಪಳ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯಲಿರುವ 13ನೇ ರಾಷ್ಟ್ರೀಯ ಪೆಂಕಾಕ್ ಸಿಲಾಟ್ ಚಾಂಪಿಯನ್ ಕ್ರೀಡಾಕೂಟಕ್ಕೆ ಹನಮಸಾಗರ ಪಟ್ಟಣದ ಈ ಕೆಳಕಂಡ ವಿದ್ಯಾರ್ಥಿಗಳಾದ 1 ವಿನಾಯಕ ಎಸ್ ಅಡಗಿ, 2 ಅಮನ್ ಟೈಲರ್, 3 ಭೀಷ್ಮ ಪಿ ರಜಪೂತ, 4 ಅಕ್ಷತಾ ಹೂ ಬದಾಮಿ, 5 ಅನಿತಾ ಬಿ ಇಟಗಿ, 6 ಅಜಯ ಯ ಬದಾಮಿ, 7 ರತ್ನಾ ಯ ಬದಾಮಿ, 8 ಶಾಹಿದ್ ಬಿ ದಿಂಡೂರ್, 9 ಆದಿತ್ಯ ಪಿ ದೇಸಾಯಿ ಭಾಗವಹಿಸುತ್ತಿದ್ದಾರೆ. ನಮ್ಮ ಊರಿನ ಕ್ರೀಡಾಭಿಮಾನಿಗಳು ಮತ್ತು ಹಿರಿಯರು ಈ ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳಿಗೆ ಜಯವಾಗಲಿ ಎಂದು ಶುಭ ಕೋರಿದ್ದಾರೆ. ಮತ್ತು ಶ್ರೀ ಬೈಚಾ ಸಿಂಗ್ ಮೈತೇಯಿ ಮಣಿಪುರರವರು ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿದ್ದಾರೆ. ವರದಿಗಾರರು ಮಹೇಶ್ ರಜಪೂತ್, RURAL NEWS, Hanumasagar.